ಬೇಡ ಕಮಲ, ಈ ಪ್ರಪಂಚವೇ ಪ್ರಳಯಾಗ್ನಿಯಲ್ಲಿ ಮುಳುಗಿ ಮುಳುಗಿ ಎದ್ದರು ಈ ರವಿ, ಈ ರವಿ ಉರುಳಿ ಉರುಳಿ ಬಂದು ನಿನ್ನನ್ನ ಸೇರ್ತೀನಿ ಕಮಲ, ನಿನ್ನನ್ನ ಸೇರ್ತೀನಿ.
ಸಮಾಧಾನ ತಂದ್ಕೋ, ಸಮಾಧಾನ ತಂದ್ಕೋ. ಯಾರಪ್ಪ ನೀನು? ರಸ್ತೆಯಲ್ಲಿ ನಿಂತು ಒಬ್ಬನೇ ಹುಚ್ಚಿನಂತೆ ಅರ್ಚ್ತಾ ಇದೀಯಾ? ಏನಾಯ್ತಪ್ಪ? ಏನು ನಿನ್ನ ಕತೆ ಏನಪ್ಪ?
ನನ್ನದು ಕಥೆಯಲ್ಲ, ವ್ಯಥೆ. ಇದು ನನ್ನ ಕಥೆಯಲ್ಲ, ನಾನು ಹುಚ್ಚನಲ್ಲ, ನಾನು ಹುಚ್ಚನಲ್ಲ. ಈ ಸಮಾಜ, ಈ ಸಮಾಜ ಹುಚ್ಚು. ಮೇಲು ಕೀಳುಗಳನ್ನ, ಜಾತಿ ನಿಂದನೆಗಳನ್ನ ಮಾಡುವ ಈ ಸಮಾಜ, ಹುರುಳಿಲ್ಲದ ಈ ಸಮಾಜ ಹುಚ್ಚು.
ಇವನನ್ನ ಎಲ್ಲೋ ನೋಡಿದ ಹಾಗೆ ಅನಿಸ್ತಾ ಇದೆಯಲ್ಲ. ನನ್ನ ಮಿತ್ರ ರವಿ ಆಗಿರ್ಬೋದೇ? ಛೇ, ಅವನಾಗಿರ್ಲಿಕ್ಕೆ ಸಾಧ್ಯವಿಲ್ಲ. ಅವನು ಅಗರ್ಭ ಶ್ರೀಮಂತ. ಇರ್ಲಿ, ಯಾವುದಕ್ಕೂ ವಿಚಾರವನ್ನು ಮಾಡೋಣ. ಯಾರಪ್ಪ ನೀನು? ಏನಾಯ್ತು? ಏನು ನಿನ್ನ ಕತೆ? ಇಷ್ಟೊಂದು ಬಹಳ ದುಃಖದಲ್ಲಿ ಇದೆಯಾ? ಏನ್ ಸಮಸ್ಯೆ ನಿನ್ನ? ನಿನ್ನ ಎಲ್ಲ ನೋಡಿದ ಹಾಗಿದೆಯಲ್ಲ.
ನನ್ನದು ಕಥೆಯಲ್ಲ, ವ್ಯಥೆ. ಯಾರಿದ್ದಾರೆ ನನಗೆ ಈ ಸಮಾಜದಲ್ಲಿ ನನ್ನ ಕಥೆಯನ್ನ, ನನ್ನ ವ್ಯಥೆಯನ್ನ ಪರಿಹರಿಸುವವರು?
ನಾನೇ, ನಾನೇ ನಿನ್ನ ಮಿತ್ರ ಅನ್ಕೋ, ನಿನ್ನ ಸ್ನೇಹಿತ ಅನ್ಕೋ. ಏನಾಯ್ತು ಹೇಳಪ್ಪ.
ಈ ರವಿಗೆ ಈ ಪ್ರಪಂಚದಲ್ಲಿ ಯಾರು ಸ್ನೇಹಿತರ?
ರವಿ, ರವಿ ಅಂದು ನನ್ನ ಸ್ನೇಹಿತ ರವಿ, ರವಿನೇ ಆಗಿರಬಹುದು.
ರಾಜು, ರಾಜು, ರಾಜು!
ಏನಪ್ಪ? ನಿನ್ನ ಈ ದುಸ್ಥಿತಿಗೆ ಕಾರಣವೇನು? ಒಂದು MA, BA ಪದವಿಯನ್ನು ಮುಗಿಸಿ ದೇಶಕ್ಕಾಗಿ ದುಡಿಯುವೆನೆಂದು ಪದೇ ಪದೇ ಹೇಳುತ್ತಿರುವ ನೀನು ಇಂದು ಈ ಪರಿಸ್ಥಿತಿಯಲ್ಲಿ ಏನಾಯ್ತು ನಿನಗೆ? ಏನು ಕಾರಣ ರವಿ? ಏನರ್ಥ? ಏನು ನಿನ್ನ ಕತೆ ಇದು?
ನಂದೊಂದು ದೊಡ್ಡ ರಾಮಾಯಣ ಕಣ. ಅದನ್ನೆಲ್ಲ ತುಂಬಾ ಕಷ್ಟ ಕಣ ಹೇಳೋದು. ಆಮೇಲೆ ಯಾವಾಗಾದ್ರೂ ಹೇಳ್ತೀನಿ. ನೀನ್ಯಾಕಪ್ಪ ಇಲ್ಲಿ ಬಂದಿರೋದು?
ನಾನು ಇಲ್ಲೇ ಮುನ್ಸಿಪಲ್ ಕೋರ್ಟ್ ಅಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ ರವಿ. ಅದೆಲ್ಲ ಇರ್ಲಿ, ನಿನ್ನ ನೋಡಿದ್ರೆ ತುಂಬಾ ನೊಂದಿರೋ ಒಂಥರ ಕಾಣಿಸ್ತಾ ಇದೆ, ಹಸಿದಿರೋ ಒಂಥರ ಕಾಣಿಸ್ತಾ ಇದೆ. ಬಾ, ಹೋಗಿ ಊಟ ಮಾಡ್ತಾ ಮಾತಾಡೋಣ. ಬಾಪ್ಪ, ಬಾ ರವಿ.